So guys, welcome back with another videos. ಏನು ಡೈರೆಕ್ಟ್ ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ಅವ್ರ ಕಡೆಯಿಂದ ಒಂದು ಮಸ್ತಾಗಿರೋ ಪ್ರೋಮೋ ಬಂದಿದೆ, ನೋಡ್ಕೊಬರೋಣ, ಆಮೇಲೆ ಮಾತಾಡೋಣ ಬನ್ನಿ.
ನಾನು ತ್ರಿವಿಕ್ರಮ್ ಅವ್ರನ್ನ ನಾಮಿನೇಟ್ ಮಾಡ್ತಾ ಇರೋದು.
ನಾಮಿನೇಷನ್
ಮ್ಯಾನಿಪುಲೇಟ್ ಮಾಡ್ತಾರೆ.
ನಾಲ್ಗೆಲ್ಲ ಶಕ್ತಿ ಇರೋದು ನನಗೆ, ತೋಳಲ್ಲಿ ಶಕ್ತಿ ಇರೋದು, ನಾಲ್ಗೆ ಸಿಕ್ಸ್ ಪ್ಯಾಕ್ ಬೆಳ್ಸಿಲ್ಲ ನಾವು, ಗೊತ್ತಾಯ್ತಾ?
ಅರೆ ಅದೇ ನಿಮ್ ನಾಲ್ಗೆಲ್ ಬರೋ ಮಾತು. ಮೋಕ್ಷಿತ ಸೈಕೋ ಅಂತೀರಾ?
ನನಗೆ ಕರಿಬೇಕು ಭಯ, ಹೆಣ್ಮಕ್ಳಿಂದ ತಿರುಗ್ತಾರ ಜೊಲ್ಲ ಅಂತ ಹೇಳಿದಾರೆ.
ಸೈಕೋ ಜೊಲ್ಲ
ಆ ವರ್ಡ್ ನಾನು ಯೂಸ್ ಮಾಡಿದ್ರೆ ನನ್ನ ನಾಲ್ಗೆ ಬಿದ್ದವು.
ನಮ್ಮ ಹತ್ರ ಹೋಗ್ಬೇಡ ಭಯ್ಯ, ಸರಿನಾ? ನಾಲ್ಗೆ ಬಿದ್ದೋಗುತ್ತೆ, ತಲೆ ಕೆಡ್ಸ್ಕೊಬೇಡ. ಇರೋ ನಿಮಿಷ ಇಲ್ಲ. ನನಗದ್ರ ಬಗ್ಗೆ ಕ್ಲಾರಿಟಿ ಸಿಗೋವರೆಗೂ ನಾನು ಇಲ್ಲಿಂದ ಮೂವ್ ಆಗಲ್ಲ. ಮಾನ ಮರ್ಯಾದೆ ಮೂರು ಕಳ್ಕೊಳಕ್ ಬಂದಿಲ್ಲ ಇಲ್ಲಿ.
ವಾ,
ನಾಳೆಯಿಂದ ನಾನು ಇರಲ್ಲ ಇಲ್ಲಿ. ಬಿಗ್ ಬಾಸ್ ಇಂದು ರಾತ್ರಿ ಒಂಬತ್ತು ಮೂವತ್ತಕ್ಕೆ.
ಯಾಕೋ ಬಿಗ್ ಬಾಸ್ ಆಟ ಬೇರೆ ದಾರಿನ ತಗೊಂಡು ಹೋಗ್ತಿದೆ. ಸೈಲೆಂಟಾಗಿ ಇಷ್ಟು ದಿನ ಸ್ವಲ್ಪ ಮಾತಲ್ಲಿ ಕಡಿಮೆ ಸೌಂಡ್ ಮಾಡ್ತಿದ್ದಂಥ ಚೈತ್ರ ಕುಂದಾಪುರ ಅವರು ನಿನ್ನೆಯಿಂದ ನೆಕ್ಸ್ಟ್ ಲೆವೆಲ್ ಸೌಂಡ್ ಮಾಡ್ತಿದ್ದಾರೆ. ಸೌಂಡ್ ಮಾಡಲಿ, ಬಟ್ ತಲೆನೇ ಚಿಟ್ಟನ್ನೋ ರೀತಿ ಸೌಂಡ್ ಮಾಡ್ತಿದ್ದಾರೆ. ಕಷ್ಟ ಗುರು. ಬಟ್ ಏನಪ್ಪ ಅಂದರೆ ಅವ್ರಿಗೆ ಮೇನ್ ಅಸ್ತ್ರವಾಗಿದ್ದಂಥದ್ದು ಮಾತು, ಅದನ್ನು ಇವಾಗ ಬಿಡ್ತಾ ಇದ್ದಾರೆ. ಸ್ವಲ್ಪ ಆಡಿಯನ್ಸ್ಗಳು ಕೂಡ ಕಷ್ಟ ಆಗ್ತಿದೆ. ಬಟ್ ಚೈತ್ರ ಕುಂದಾಪುರನ ಈ ಥರ ನೋಡೋಕ್ಕೇ ತುಂಬ ಜನ ಇಷ್ಟಪಡ್ತಾರೆ. ಜೊತೆಗೆ ಈ ಥರ ಆಟ ಆಡಲಿ ಅಂದ್ಬಿಟ್ಟೇ ಬಿಗ್ ಬಾಸ್ ಅವರು ಇಲ್ಲಿವರೆಗೂ ಇಟ್ಕೊಂಡಿರೋಂಥದ್ದು. ಫೈನಲಿ ಅವ್ರ ಆಟ ಅವ್ರು ಆಡ್ತಾ ಇದ್ದಾರೆ. ಸರಿ ತಪ್ಪುಗಳನ್ನ ಡೀಟೇಲಾಗಿ ಮಾತಾಡೋಣ. ಆ್ಯಂಡ್ ಇಲ್ಲಿ ನಾಮಿನೇಷನ್ ಶುರುವಾಗಿದೆ. ತುಂಬ ಜನ ಕೇಳ್ತಿದ್ದೀರಿ, ಏನ್ ಬ್ರೋ ನಾಮಿನೇಷನ್ ಇಲ್ವಾ ಈ ವಾರ, ನೋ ಎಲಿಮಿನೇಷನ್ ವೀಕ್ ಆಗಿದೆ ಅಂತ. ಸೊ ಇವಾಗ ಬೆಳಗ್ಗೆ ಬಂದಂಥ ಪ್ರೋಮೋ ಇವಾಗ ನೋಡಿದ್ರು ಗೊತ್ತಾಗ್ತಿದೆ ನಾಮಿನೇಷನ್ ಶುರು ಆಗಿದೆ. ಎಲ್ಲರೂ ಕೂಡ ಸರಿಯಾಗಿ ಚುಚ್ಚಿತಾ ಇದ್ದಾರೆ. ಚುಚ್ಚೋ ಜೊತೆಗೆ ಒಂದಿಷ್ಟು ಮಾತುಗಳು ಆ್ಯಂಡ್ ಎಷ್ಟೋ ವಿಷಯಗಳು ಆಚೆ ಬರ್ತಿದೆ ಒಂದಾಗಿ ಒಂದಾಗಿ. ಅಂದ್ಕೊಂಡಿರಲಿಲ್ಲ ಇಷ್ಟು ಪದಗಳು ಈ ಸೀಸನ್ ಬರುತ್ತೆ ಅಂತ. ಇನ್ಫ್ಯಾಕ್ಟ್ ಈ ಸೀಸನ್ ಒಂದು ದೊಡ್ಡ ಪ್ರಾಬ್ಲಮ್ ಏನಂದರೆ ಇಡ್ತಾ ಇಲ್ಲ ಮಾತಲ್ಲಿ. ಏನೋ ಮಾತಾಡೋಣ, ಮಾತಾಡ್ಬಿಟ್ರೆ ಏನಾಗುತ್ತೆ ಅನ್ನೋ ರೀತಿ ಎಷ್ಟೋ ವಿಷಯಗಳು ಆಚೆ ಬರ್ತಿದೆ. ಜೊತೆಗೆ ಇದೆಲ್ಲರೂ ಕೂಡ ಹಿಂದೆ ಮಾತಾಡಿರೋ ಇಂಥ ವಿಷಯಗಳು ಆಚೆ ಬರ್ತಿರುವಂಥದ್ದು. ಬಿಗ್ ಬಾಸ್ ಅವ್ರು ಇವನ್ನೆಲ್ಲ ಯಾಕೆ ನಮಗೆ ತೋರಿಸ್ತಾರೆ ಅನ್ನೋದು ಇವಾಗಲೂ ಕೂಡ ಯಕ್ಷ ಪ್ರಶ್ನೆಗೆ ಉಳ್ಕೊಳ್ಳುತ್ತೆ. ಈ ಸೀಸನ್ ಸಿಕ್ಕಾಪಟ್ಟೆ ಎಡಿಟಿಂಗ್ ಆಗ್ತಿದೆ ಗುರು. ಯಾವುದನ್ನ ಅವ್ರು ತೋರಿಸ್ಬೇಕು ಅಂತ ಅನ್ಕೋತಾರೋ ಅದನ್ನು ಮಾತ್ರ ತೋರಿಸಿದ್ರೆ ಅದನ್ನ ನಂಬ್ಕೊಂಡು ನಾವು ಮಾತಾಡಬೇಕು ಅಷ್ಟೇ. ಸೊ ಹಾಗಾಗಿ ಜಾಸ್ತಿ ಜಡ್ಜ್ ಮಾಡಬೇಡಿ ಸ್ಪರ್ಧಿಗಳು, ಯಾಕಂದ್ರೆ ಅವ್ರು ಏನೋ ವ್ಯಾಲಿಡ್ ಪಾಯಿಂಟ್ ಇಟ್ಕೊಂಡು ಮಾತಾಡಿರೋ ಪಾಪ ನಮಗೆ ಗೊತ್ತಾಗಿರಲ್ಲ, ಎಡಿಟ್ ಮಾಡಿ ಬಿಸಾಕಿರ್ತಾರೆ. ಹಾಗಾಗಿ ಆ್ಯಂಡ್ ಪ್ರೋಮೋ ನೋಡ್ತಾನೆ ಒಂದಿಷ್ಟು ಮಾತುಗಳಿದೆ, ಎಲ್ಲದಕ್ಕೂ ರಿಯಾಕ್ಷನ್ ಕೊಡ್ತಾ ಮಾತಾಡ್ತಾ ಹೋಗೋಣ ಬನ್ನಿ.
ನಾನು ತ್ರಿವಿಕ್ರಮ್ ಅವ್ರನ್ನ ನಾಮಿನೇಟ್ ಮಾಡ್ತಾ ಇರೋದು.
ತ್ರಿವಿಕ್ರಮ್ ಅವ್ರು ನಾಮಿನೇಟ್ ಮಾಡೋದು ತಪ್ಪಲ್ಲ, ಬಟ್ ರೀಸನ್ಗಳು ಅಪ್ಪ ಹೆವಿ ಶಾಕಿಂಗ್ ಆಗಿದೆ.
ಮ್ಯಾನಿಪುಲೇಟ್ ಮಾಡ್ತಾರೆ.
ಮ್ಯಾನಿಪುಲೇಟ್ ಮಾಡ್ತಾರೆ ಒಂದು.
ನಾಲ್ಗೆಲ್ಲ ಶಕ್ತಿ ಇರೋದು ನನಗೆ, ತೋಳಲ್ಲಿ ಶಕ್ತಿ ಇರೋದು, ನಾಲ್ಗೆ ಸಿಕ್ಸ್ ಪ್ಯಾಕ್ ಬೆಳ್ಸಿಲ್ಲ
ಸೊ ತ್ರಿವಿಕ್ರಮ್ ಅವರು ಸಿಕ್ಸ್ ಪ್ಯಾಕ್ ಬಗ್ಗೆ ಮಾತಾಡ್ತಿದ್ದಾರೆ. ನಾಲಿಗೆ ಇಲ್ಲ ಅಂದರೆ ಈಗ ನಮ್ಮ ತ್ರಿವಿಕ್ರಮ್ ಅವ್ರಿಗೆ ಸ್ಟ್ರೆಂತ್ ಅಂದ್ರೆ ಏನು? ಬಾಡಿ. ಅದೇ ಇವ್ರಿಗೆ ನಾಲಿಗೆ. ಸೊ ಅದು ಆ ರೀ ಆ್ಯಂಗಲಿಂದ ಹೇಳ್ತಿರ್ಬೋದು ಅನ್ಸುತ್ತೆ.
ಅರೆ ಅದೇ ನಿಮ್ ನಾಲ್ಗೆಲ್ ಬರೋ ಮಾತು.
ಗೊತ್ತಾಯ್ತಾ?
ಮೋಕ್ಷಿತ
ಅಪ್ಪ ಇವಾಗ ಇರೋದು ಕೊಡುಗರು ಮಾತು. ಇವಾಗ ಇವ್ರ ನಾಲಿಗೆಯಲ್ಲಿ ಬಂದಿರುವಂಥ ಒಂದು ಮಾತು ಬಗ್ಗೆ ಹೇಳ್ತಿರೋದು, ರಿವೀಲ್ ಮಾಡ್ತಿರೋದು ನಮ್ಮ ಚೈತ್ರ.
ನನಗೆ ಕರಿಬೇಕು.
ಸೈಕೋ ಅಂತ ಹೇಳಿದಾರ. ಆ್ಯಕ್ಚುಲಿ ನೀವು ಅಬ್ಸರ್ವ್ ಮಾಡಿದ್ರೆ ತ್ರಿವಿಕ್ರಮ್ ಅವ್ರ ರಿಯಾಕ್ಷನೇ ಹೆವಿ ಶಾಕಿಂಗ್ ಆಗದೆ. ಅದೇನಾಗಿದೆ ದೇವಣ ಗೊತ್ತಿಲ್ಲ ಗುರು. ಬಟ್ ಹಿಂದೆ ಇದೇನಾದ್ರು ಕನ್ಫರ್ಮ್ ಆಯಿತು ಅಂದರೆ ತುಂಬ ದೊಡ್ಡದಾಗುತ್ತೆ ಅನ್ಕೋತೀನಿ. ಬಟ್ ಈ ಪ್ರೋಮೋದಲ್ಲಿ ಮೋಕ್ಷಿತ್ ಅವ್ರ ಕಡೆಯಿಂದ ಒಂದು ಏನೂ ರಿಯಾಕ್ಷನ್ ಬರ್ತಿಲ್ಲ, ಯಾಕೆಂತ ಗೊತ್ತಿಲ್ಲ. ಬಟ್ ಸೈಕೋ ಅನ್ನೋದೆಲ್ಲ ತಪ್ಪು ಗುರು. ಆ್ಯಂಡ್ ಇದ್ರ ಬಗ್ಗೆ ಯಾವ ಥರ ಎಪಿಸೋಡ್ ತೋರಿಸಿದಾರ, ಆ ಬೀಪ್ ಸೌಂಡ್ ಬಂತಲ್ಲ ಅದೇನಾ ಬೀಪ್ ಸೌಂಡ್ ಅಲ್ಲಿ ಬಂದಿದ್ರೆ ಇದು ಕೂಡ ಅದೇ ಬೀಪ್ ಸೌಂಡ್ ಆಗ್ತಿದ್ರು ಅನ್ಸುತ್ತೆ. ಅದೆಲ್ಲ ಇದೇ ಬೇರೆ ವರ್ಡ್ ಅನ್ಸುತ್ತೆ. ಏನೆಲ್ಲ ಆಗ್ತಿದೆ ಗುರು ಇದರಲ್ಲಿ, ಹಿಂದೆ ಎಲ್ಲ ಎಷ್ಟೆಲ್ಲ ಮಾತಾಡ್ತಿದ್ದಾರೆ, ಇದು ಎಷ್ಟು ಸತ್ಯ ಏನು ಕತೆ ಅಂತ ವಾರದ ಕತೆ ಕಿಚನ್ ಜೊತೆ ಎಪಿಸೋಡಲ್ಲೇ ಗೊತ್ತಾಗುವಂಥದ್ದು. ಕಾದು ನೋಡಬೇಕು. ಇದೊಂದು ತಿಳ್ಕೊಳ್ಳೋ ಸೈಕೋ ಅನ್ನೋಂಥದ್ದು. ತ್ರಿವಿಕ್ರಮ್ ಮಾತಾಡಿರೋದು ಮೋಕ್ಷಿತ ಬಗ್ಗೆ.
ಭಯ್ಯ, ಹೆಣ್ಮಕ್ಳಿಂದ ತಿರುಗ್ತಾರ ಜೊಲ್ಲ ಅಂತ ಹೇಳಿದಾರೆ.
ಜೊಲ್ಲ ಯಾರಿಗೆ, ನಮ್ಮ ಯಾರಿಗೆ, ಶಿಶಿರ್ ಅವ್ರಿಗೆ. ಗುರು ಆನೆಸ್ಟಾಗಿ ಹೇಳ್ತೀನಿ, ಖಂಡಿತವಾಗ್ಲೂ ಶಿಶಿರ್ ಅವ್ರು ಏನೊಂದು ಫ್ಯಾನ್ ಬೇಸ್ ಇದೆ, ಜೊತೆಗೆ ಎಕ್ಸ್ಪೆಕ್ಟೇಷನ್ ಇದೆ, ಅದ್ರ ತಕ್ಕಂತೆ ಆಟ ಆಡ್ತಿಲ್ಲ. ಬಟ್ ಆದರೆ ಜೊಲ್ಲಾಗಿಲ್ಲ ಅನ್ನೋ ರೀತಿಯೆಲ್ಲ ಏನೂ ಇಲ್ಲ ಗುರು. ಪಾಪ ಆ ವ್ಯಕ್ತಿ ಎಲ್ಲರ ಜೊತೆ ಚೆನ್ನಾಗಿದ್ದಾರೆ, ಜೊತೆಗೆ ಇರೋರ ಜೊತೆ ತುಂಬ ಬೆಟರಾಗಿ ಫ್ಲಡ್ ಕಿಟ್ ಎಲ್ಲ ಮಾಡಿದಂತೆ ನಾರ್ಮಲಾಗಿ ಮಾತಾಡ್ಕೊಂಡಿದ್ದಾರೆ ಹೊರತು ಜೊಲ್ಲನ್ ಥರ ಎಲ್ಲ ಯಾವುದೇ ಸೀನ್ಗಳಿಲ್ಲ. ಇದನ್ನೇನಾದ್ರು ಚೈತ್ರ ಹೇಳಿದ್ರು ಅಂದರೆ ಸರಿಯಾಗಿ ಒಂದು ಮಂಗಳಾರತಿ ಆಗುತ್ತೆ ಅನ್ಕೋತೀನಿ. ಕಾದ್ ನೋಡೋಣ. ಇದಕ್ಕೆಲ್ಲ ಉತ್ತರ ಸಿಗೋದೇ ನಮಗೆ ವಾರದ ಕತೆ ಕಿಚನ್ ಜೊತೆ ಎಪಿಸೋಡಲ್ಲಿ. ಅವತ್ತು ಈ ವಿಷಯಗಳು ಬರಲಿಲ್ಲ, ಇದಕ್ಕೊಂದು ಕ್ಲಾರಿಟಿ ಸಿಗಲಿಲ್ಲ ಅಂದರೆ ಈ ಸೀಸನ್ ಕೈ ಮುಗ್ಬಿಡಿ ಅಷ್ಟೇ. ಬಟ್ ಇಲ್ಲಿ ಈ ವರ್ಡ್ ಎಲ್ಲ ಜೊಲ್ಲ ಮತ್ತು ಸೈಕೋ ಇವೆಲ್ಲ ಏನು ಗುರು, ಥು, ಅವ್ರವ್ರ ಕ್ಯಾರೆಕ್ಟರ್ ತೋರಿಸಿದೆ ಅಷ್ಟೇ,
ಆ ವರ್ಡ್ ನಾನು ಯೂಸ್ ಮಾಡೇ ಇಲ್ಲ, ಯೂಸ್ ಮಾಡಿ
ನಮ್ಮ ಹತ್ರ ಹೋಗ್ಬೇಡ ಭಯ್ಯ.
ಯೂಸೇ ಮಾಡಿಲ್ಲ, ನಾನು ಮಾತಾಡಿಲ್ಲ ಅಂತ. ಒಪ್ಪ ಚೈತ್ರ ಏನು ಸೌಂಡ್ ಗುರು,
ನನ್ನ ನಾಲ್ಗೆ ಬಿದ್ದು
ನಾಲ್ಗೆ ಬಿದ್ದೋಗುತ್ತೆ,
ನಾಲ್ಗೆ ಬಿದ್ದೋಗ್ಲಿ. ಸೊ ಏನನ್ಸುತ್ತೆ ಗೈಸ್, ಚೈತ್ರ ಅವರು ಮಾತಾಡಿರೋ ಮಾತಾಡಿರ್ತಾರೆ ಅಂತ ಅನ್ಕೋತೀರಾ, ಅನ್ಸುತ್ತಾ ನಿಮಗೆ? ಆ್ಯಂಡ್ ತ್ರಿವಿಕ್ರಮ್ ಅವ್ರು ಮಾತಾಡಿರ್ತಾರೆ ಅಂತ ಅನ್ಕೊ ಅನ್ಸುತ್ತಾ? ಕಮೆಂಟ್ ಸೆಕ್ಷನ್ ತಿಳಿಸಿ. Because ಇದಕ್ಕೆಲ್ಲ ಕ್ಲಾರಿಟಿ ಸಿಗೋದೇ ವಾರಕತೆ ಕಿಚನ್ ಜೊತೆ ಎಪಿಸೋಡಲ್ಲಿ. ಇಲ್ಲೆಲ್ಲ ಸುಮ್ಮನೆ ತೇಲ್ಸಾಕ್ಬಿಡ್ತಾರೆ ಎಪಿಸೋಡ್ಗಳಲ್ಲಿ, ನೋಡುವ. ಬಟ್ ಶಿಶಿರ್ಗೆ ಸಿಕ್ಕಾಪಟ್ಟೆ ಬೇಜಾರಾಗಿದೆ. ಜೊತೆಗೆ ಮೋಕ್ಷಿತ್ ಅವ್ರ ರಿಯಾಕ್ಷನ್ ನೋಡ್ರು ಕೂಡ ಅವರು ಕೂಡ ಶಾಕ್ ಆಗಿದ್ದಾರೆ. ಈ ಥರ ಎಲ್ಲ ಮಾತು ಅನ್ಸ್ಕೋಬೇಕಂತ ಕೂಡ ಅವ್ರಿಗೂ ಅನ್ಸುತ್ತೆ ಯಾವಾಗಾದರೂ ಈ ಥರ ಮಾತುಗಳು ಕೇಳಿದಾಗ.
ತಲೆ ಕೆಡ್ಸ್ಕೋಬೇಡ. ಇರ್ರಿ ಒಂದ್ ನಿಮಿಷ ಎಲ್ಲ. ನಾನು
ಸಿಕ್ಕಾಪಟ್ಟೆ ಗರಮದಂಗೆ ಕಾಣಿಸ್ತಿದೆ ನಮ್ಮ ಶಿಶಿರ್ ಗುರು.
ಅದ್ರ ಬಗ್ಗೆ ಕ್ಲಾರಿಟಿ ಸಿಗೋವರೆಗೂ ನಾನು ಇಲ್ಲಿಂದ ಮೂವ್ ಆಗಲ್ಲ. ಮಾನ ಮರ್ಯಾದೆ ಮೂರು ಕಳ್ಕೊಳಕ್ ಬಂದಿಲ್ಲ ಇಲ್ಲಿ. ನಾಳೆಯಿಂದ
ನಿಜ ಗುರು, ಇಲ್ಲಿ ಬಂದಿರೋದು ತಮ್ಮನ್ನು ಪ್ರೂವ್ ಮಾಡ್ಕೊಳ್ಳೋಕೆ, ಚೆನ್ನಾಗಿ ಆಟ ಆಡಬೇಕು ಅಂತ, ಮಾನ ಮರ್ಯಾದೆ ಕಳ್ಕೊಳ್ಳೋಕ್ಕೋಸ್ಕರನ. ಆ್ಯಂಡ್ ಈ ಮಾತಾಡ್ತಿರ್ಬೇಕಾದ್ರೂ ಆ ಚೈತ್ರ ಅವ್ರ ಮಾತುಗಳು ಸ್ಟಾಪೇ ಮಾಡಲ್ಲ ಗುರು. ಸೀರಿಯಸ್ಲಿ ನಾನು ಒಬ್ಬರು ರಿಯಾಕ್ಷನ್ಗಳಿಗೆ, ಒಂದು ಎಕ್ಸ್ಪ್ರೆಷನ್ಗಳಿಗೆಲ್ಲ ಮಾತಾಡೋಕೆ ಹೋಗಲ್ಲ, ಅವ್ರು ಇರೋದೇ ಹಾಗೆ ಅಂತ ನಾನು ಅಕ್ಸೆಪ್ಟ್ ಮಾಡ್ತೀನಿ. ಬಟ್ ಚೈತ್ರ ಅವ್ರದ್ದು ಹೆವಿ ಆಗ್ತದೆ. ಅಂದರೆ ಈ ಲೆವೆಲ್ ಗಂಟ ತಡ್ಕೋಬೋದು, ಈ ಲೆವೆಲ್ಗೆ ಹೋಗುತ್ತೆ ಗುರು ವಾಯ್ಸು ಯಪ್ಪ. ಆಮೇಲೆ ಬೇರೆಯವ್ರು ಏನು ಹೇಳ್ತಿದ್ದಾರೆ, ಅವ್ರು ಏನು ಮಾತಾಡ್ತಿದ್ದಾರೆ, ಅವ್ರ ಪಾಯಿಂಟ್ ಏನು ಏನು ಕೇಳಿಸಂತೆ ಆ ಲೆವೆಲ್ಗೆ ಮಾತಾಡ್ತಾರೆ. ಏನು ಹೇಳ್ಬೇಕೋ ಗೊತ್ತಿಲ್ಲ. ಒಂದು ಸ್ವಲ್ಪ ಅವ್ರ ಟೈಮ್ ಅವ್ರು ಮಾತಾಡಲಿ, ಎಷ್ಟಿರುತ್ತೋ ಅವ್ರದ್ದು ಅಷ್ಟೆಲ್ಲ ಮಾತಾಡಲಿ. ಬೇರೆಯವ್ರು ಮಾತಾಡ್ಬೇಕಾದ್ರೆ ಸ್ವಲ್ಪ ಟೈಮ್ ಕೊಟ್ಟರೆ ಚೆನ್ನಾಗಿರುತ್ತೆ. ಆ್ಯಂಡ್ ಶಿಶಿರ್ಗೆ ಹೆವಿ ಬೇಜಾರಾಗಿದೆ. ಆ್ಯಂಡ್ ಎಲ್ಲಕ್ಕಿಂತ ಮುಖ್ಯವಾಗಿ ಬೇಕಾಗಿರುವಂಥದ್ದು ಕ್ಯಾರೆಕ್ಟ್ರು. ಸೊ ಆ ಕ್ಯಾರೆಕ್ಟರ್ ಉಳಿಸ್ಕೊಂಡಿದ್ದಾರೆ ವ್ಯಕ್ತಿಯ ಈ ಮನೇಲಿ. ಜೊತೆಗೆ ಇವ್ರ ಕಡೆ ಎಲ್ಲ ಈ ಥರ ಎಲ್ಲ ಮಾತಾಡ್ಸ್ಕೋಬೇಕಾ ನಾನು ಅಂತ ಬೇಜಾರು ಕೂಡ ಆಗ್ತದೆ.
ನಾನು ಇರಲ್ಲ. ಬಿಗ್ ಬಾಸ್
ರಾತ್ರಿ ಒಂಬತ್ತು ಮೂವತ್ತಕ್ಕೆ.
ಇರಲ್ಲ ಅಂತ ಕೂಡ ಮೆನ್ಷನ್ ಮಾಡ್ತಿದ್ದಾರೆ. ಸೊ ಏನನ್ಸುತ್ತೆ ಗೈಸ್? ಯಪ್ಪ, ವರ್ಸ್ಟ್ ಸೀಸನ್ ಅನ್ಸುತ್ತೆ ಗುರು ಒಂದೊಂದು ಟೈಮಲ್ಲಿ ನೋಡಿದ್ರೆ. ಅದರಲ್ಲೂ ಕೂಡ ಈ ಪದಗಳಿದೆಯಲ್ಲ, ಹೆಂಗೆಲ್ಲ ಹಿಂದೆ ಮಾತಾಡ್ತಿದ್ದಾರೆ, ಏನೆಲ್ಲ ಮಾತಾಡ್ತಿದ್ದಾರೆ. ಈಗ ಪ್ರೀವಿಯಸ್ ಸೀಸನು ಆಯಿತು ಕೆಲವು ವಿಷಯಗಳು, ಓಕೆನಾ? ಬಟ್ ಆದರೆ ಅಟ್ಲೀಸ್ಟ್ ಅದು ಮುಂದೆ ಮಾತಾಡ್ತಿದ್ರು, ಮುಂದೆ ಬೈತಿರೋ ಅದು ಬೇರೆ ಥರ ಅನ್ಸ್ಬಿಡುತ್ತೆ. ಬಟ್ ಇವ್ರು ಹಿಂದೆ ಎಷ್ಟೆಲ್ಲ ಕತೆಗಳು ಹೊಡಿತಿದ್ದಾರೆ ಅಂದರೆ ಅದನ್ನೆಲ್ಲ ಯಾಕೆ ತೋರಿಸಿಲ್ಲ ಬಿಗ್ ಬಾಸು? ಏನೋಪ್ಪ, ಇನ್ನೂ ಏನೇನಾಗುತ್ತೆ ಕಾದು ನೋಡೋಣ. ನಿಮ್ಗೆ ಅನಿಸ್ತು ಗೈಸ್ ಕಮೆಂಟ್ ಸೆಕ್ಷನ್ ತಿಳಿಸಿ. ಸಿಗೋಣ ಮತ್ತೆ. Thank you guys, love you guys, bye.